ಸರ್ಕಾರದಿಂದ ಗುತ್ತಿಗೆದಾರರಿಗೆ ಬರುತ್ತಿದ್ದ ಕಾಮಗಾರಿಗಳನ್ನು ತಪ್ಪಿಸಿ ಖಾಸಗಿ ಕಂಪನಿಗಳಿಗೆ ಕಾಮಗಾರಿ ನಡೆಸಲು ಅನುಮತಿ ನೀಡಿರುವುದಕ್ಕೆ ತಡೆ ನೀಡಬೇಕೆಂದು ಹೈಕೋರ್ಟ್ ಮೊರೆ ಹೋಗಿದ್ದೇವೆ ಎಂದು ಎಸ್ಸಿ ಎಸ್ಟಿ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಹಾಗೂ ತಾಲೂಕಿನ ಹಿರಿಯ ಗುತ್ತಿಗೆದಾರ ತಿಮ್ಮಯ್ಯ ತಿಳಿಸಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗುತ್ತಿಗೆಯಲ್ಲಿ ಶೇಕಡಾ ನಲವತ್ತರಿಂದ ಐವತ್ತರಷ್ಟು ಕಮಿಷನ್ ಪಡೆಯುವ ಉದ್ದೇಶದಿಂದ ಖಾಸಗಿ ಕಂಪನಿಗಳು ಕಾಮಗಾರಿ ನಡೆಸಲು ಶಾಸಕ ಅನಿಲ್ ಚಿಕ್ಕಮಾದು ಅನುವು ಮಾಡಿಕೊಟ್ಟಿದ್ದಾರೆ. ತಾಲೂಕಿನಲ್ಲಿ ಮುನ್ನೂರರಿಂದ ನಾನೂರು ಗುತ್ತಿಗೆದಾರರಿದ್ದು, ಕಳೆದ ನಾಲ್ಕೈದು ವರ್ಷಗಳಿಂದ ನಮಗೆ ಕಾಮಗಾರಿ ನೀಡುತ್ತಿಲ್ಲ. ಈ ಬಗ್ಗೆ ಅಧಿಕಾರಿಗಳನ್ನು ಪ್ರಶ್ನಿಸಿದರೆ ಶಾಸಕರತ್ತ ಬೊಟ್ಟು ಮಾಡುತ್ತಾರೆ. ಗುತ್ತಿಗೆದಾರರು ಬೀದಿಗೆ ಬರುವಂತೆ ಮಾಡಿದ್ದಾರೆ ಎಂದು ಅಳಲು ತೋಡಿಕೊಂಡರು.
ನಮ್ಗೆ ಯಾವುದೇ ಕೂಡ ಕಾಮಗಾರಿಗಳು ನಮಗೆ ಟೆಂಡರ್ನಲ್ಲಿ ಬರ್ತಾ ಇಲ್ಲ. ಇದು ನಮ್ಮ ಜನರಲ್ನವ್ರಿಗೂ ಅನ್ಯಾಯ ಆಗ್ತಾ ಇದೆ, ಜನರಲ್ ಗುತ್ತಿಗೆದಾರರಿಗೂ ಅನ್ಯಾಯ ಆಗ್ತಾ ಇದೆ. ಎಸ್ ಸಿ ಎಸ್ ಟಿ ಗುತ್ತಿಗೆದಾರರಿಗೆ ಇನ್ನೂ ಜಾಸ್ತಿ ಅನ್ಯಾಯ ಆಗ್ತಾ ಇದೆ. ಅವರೆಲ್ಲ ಕೈ ಕಟ್ಕೊಂಡು ಮನೆಯಲ್ಲಿ ಕೂಲಿ ಮಾಡ್ಕೊಂತೀನ ಅಂತ ಪರಿಸ್ಥಿತಿ ಬಂದಿದೆ. ಅದು ಆಗಬಾರ್ದು. ಅದು ಅದನ್ನು ಅದಕ್ಕೆಲ್ಲ ಕಾರಣ ಎಮ್ ಎಲ್ ಎ ಅವರು ಮತ್ತು ಕೆಲವು ಅಧಿಕಾರಿಗಳು ಸಾಮೀಲಾಗಿ ಅದಕ್ಕೆಲ್ಲ ತಡೆ ಒಡ್ಡಿ ಬೇರೆ ಬೇರೆ ಬದಲಾವಣೆ ಮಾಡಿ ಕೊಡ್ತಾ ಇದ್ದಾರೆ. ಈಗ ಬರ್ತಕ್ಕಂಥ ಉದಾಹರಣೆಗೆ ಈಗ ಜಿಲ್ಲಾ ಪಂಚಾಯತಿಯಲ್ಲಿ ಬಂದಂಥ ಆರು ಎಂಟು ಕೋಟಿ ಕೆಲಸದಲ್ಲಿ ಆರು ಕೋಟಿ ಜನರಲ್ ಅವ್ರಿಗೆ ಬರ್ತಿತ್ತು, ಇನ್ನೆರಡು ಕೋಟಿ ನಮ್ಮ ಎಸ್ ಸಿ ಎಸ್ ಟಿಗೆ ಬರ್ತಾಯಿತ್ತು. ಅದನ್ನು ಅವಾಯ್ಡ್ ಮಾಡಿ ಬದಲಾವಣೆ ಮಾಡಿ ಆ ನಿರ್ಮಿತಿ ಕೇಂದ್ರ ಮತ್ತು ಲ್ಯಾಂಡ್ ಆರ್ಮಿ ಕೊಡ್ತಾ ಕೊಟ್ಟಿದ್ದಾರೆ. ಇದು ತುಂಬ ಅನ್ಯಾಯ. ಇದು ಈ ತಾಲೂಕಿನಲ್ಲಿ ನಾವು ಗುತ್ತಿಗೆದಾರರಾಗಿ ನಾಲ್ಕು ಡ್ಯಾಮ್ಗಳನ್ನ ಕಟ್ಟಿದ್ದೀವಿ. ಗುತ್ತಿಗೆದಾರರು ಯಾವುದೇ ಅಂಗಸಂಸ್ಥೆಗಳು ಆ ಆ ಡ್ಯಾಮ್ಗಳಿಗೆ ಕಟ್ಟಿಲ್ಲ, ಆ ಕೆನಲ್ನು ಕೂಡ ತೋ ತೋಡಿಲ್ಲ. ಇಲ್ಲಿಂದ ಹಿಡಿದು ಅನೂರ್ವರೆಗೂ ಕೂಡ ನಾವು ಕೆನಲ್ನ ನಿರ್ಮಾಣ ಮಾಡಿದ್ದೀವಿ. ಇವತ್ತು ಸ್- ನೂರಾರು ಕೋಟಿ ಆ, ಜನ ಅದನ್ನು ಉಪಯೋಗ ಪಡ್ಕೊಂಡು ರೈತರುಗಳು ಅನುಕೂಲ ಪಡ್ಕೋತಾ ಇದ್ದಾರೆ.
ಕಳೆದ ಮೂವತ್ತು ವರ್ಷಗಳಿಂದ ನಾನು ಗುತ್ತಿಗೆದಾರನಾಗಿದ್ದೇನೆ. ತಾಲೂಕಿನ ಈ ಹಿಂದಿನ ಶಾಸಕ, ಸಚಿವ ಯಾರೂ ಗುತ್ತಿಗೆದಾರರಿಗೆ ಬರುತ್ತಿದ್ದ ಕಾಮಗಾರಿ ಕೈತಪ್ಪುವಂತೆ ಮಾಡಿರಲಿಲ್ಲ. ಶಾಸಕ ಅನಿಲ್ ಚಿಕ್ಕಮಾದು ಖಾಸಗಿ ಕಂಪನಿಗಳಿಗೆ ಗುತ್ತಿಗೆ ನೀಡಿ ಕಮಿಷನ್ ಪಡೆಯಲು ಮುಂದಾಗಿದ್ದಾರೆ ಎಂದು ಗುತ್ತಿಗೆದಾರರ ಸಂಘದ ಉಪಾಧ್ಯಕ್ಷ ದಾಸನಾಯಕ ಪ್ರಶ್ನಿಸಿದರು.
ನಾಲ್ಕು ವರ್ಷದಿಂದ ನಮ್ಮ ಗುತ್ತಿಗೆದಾರ, ನಾವು ಸುಮಾರು ತೊಂಬತ್ತೈದರಿಂದ ನಾನು ಕೆಲಸ ಮಾಡ್ತಾ ಇದ್ದೀನಿ. ಅವತ್ತಿನಿಂದ ಇವತ್ತಿನವರೆಗೂ ಯಾವ ಹಿಂದೆ ಎಮ್ ಎಲ್ ಎಗಳು ಆಗಿದ್ದರು, ಎಂ ಶಿವಣ್ಣ ಆಗಿರ್ಬೋದು, ಮತ್ತು ಎಂ ಪಿ ವೆಂಕಟೇಶ್ ಆಗಿರ್ಬೋದು, ಮತ್ತು ಎನ್ ನಾಗರಾಜ್ ಆಗಿರ್ಬೋದು, ಚಿಕ್ಕಣ್ಣವರಾಗಿರ್ಬೋದು, ಯಾವ ಎಮ್ ಎಲ್ ಎ ಅವರು ಗುತ್ತಿಗೆದಾರರ ಹಣನ ಅವರವ್ರ ವರ್ಗಕ್ಕೆ ಏನೇನು ಬಂತು ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಆ ಹಣನ ಅಲ್ಲಿಗೆ ಆ, ಕಾಮಗಾರಿಗೆ ಕೊಡ್ತಿದ್ರೆ ವಿನ ಅವರು ಬೇರೆ ಡಿಪಾರ್ಟ್ಮೆಂಟ್ಗೆ ವರ್ಗಾವಣೆ ಮಾಡಿ ಲೆಟ್ರ್ ಕೊಡೋದು ಏನೂ ಮಾಡಿದ್ದಿಲ್ಲ. ಇವರು ಈಗ ಏನು ಮಾಡೋರು ಅಂತಂತಂದರೆ, ನಮ್ಮ ಗುತ್ತಿಗೆದಾರರು ಮೂರ್ನಾಲ್ಕು ವರ್ಷದಿಂದ ಇವರು ಯಾವ ಟೆಂಡರ್ನೂ ಕರೆದಿಲ್ಲ. ನಮ್ಗೆ ಟೆಂಡರ್ ಕರೆಯೋಕ್ಕೆ ಅವಕಾಶನೇ ಇಲ್ಲ.
ಇವರೆಲ್ಲ ನಿರ್ಮಿತಿ ಕೇಂದ್ರ, ಆ ಕೇಂದ್ರ, ಈ ಕೇಂದ್ರ ಅಂತ ಯಾವ್ಯಾವುದೋ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗೆಲ್ಲ ಲೆಟರ್ ಹಾಕಿ ಹಾಕೊಂಡು ನಮ್ಮ ಗುತ್ತಿಗೆದಾರ ಗುತ್ತಿಗೆದಾರರು ಬರೋ ಅಂತ ಹಣ, ಕೆಲಸ ಕಾರ್ಯಗಳಿಗೆ ಬರೋ ಅಂತ ಇದು ಹಣನೆಲ್ಲನೂ ಪೂರ್ತಿ ಲೆಟ್ರ್ ಹಾಕಿ ಹಾಕೊಂಡು ಅವರು ಬೇರೆ ಡಿಪಾರ್ಟ್ಮೆಂಟ್ಗೆ ವಹಿಸ್ಕೊತಾವ್ರ.
ಸಂಸ್ಥೆಗೆ
ನಮ್ಗೆ ತುಂಬ ಅನ್ಯಾಯ ಆಯ್ತಾ ಅದ. ಮತ್ತು ಹಿಂದಲ ಎಮ್ ಎಲ್ ಎ ಅವರು ಯಾರು ಭೀ ಗುತ್ತಿಗೆದಾರರಿಗೆ ತೊಂದರೆ ಕೊಟ್ಟಿಲ್ಲ. ಎಲ್ಲ ಪ್ರತಿಯೊಬ್ಬರು ಗುತ್ತಿಗೆದಾರರಿಗೆ ಏನು ಕೊಡಬೇಕೋ ಅದನ್ನು ಅವರು ಕೈನೂ ಹಾಕ್ತಿರ್ಲಿಲ್ಲ. ಈ ಎಮ್ ಎಲ್ ಎ ಅವರು ಮೂರ್ನಾಲ್ಕು ವರ್ಷದಿಂದ ಇವ್ರು ಈ ಥರ ಮಾಡ್ಕೊಂಡು ಮಾಡ್ತಾರಲ್ಲ, ಎಸ್ ಟಿ ಎಸ್ ಸಿ ಜನಾಂಗಕ್ಕೆ ಬರೋ ಗುತ್ತಿಗೆದಾರರದು ಕಾಮಗಾರಿ ಕೆಲಸನೆಲ್ಲ ಪೂರ್ತಿ ಬೇರೆ ಡಿಪಾರ್ಟ್ಮೆಂಟ್ ತಗೋತಾರ. ಅವ್ರಿಗೆ ಬರ್ತಾವಲ್ಲಪ್ಪ ಅನುದಾನಗಳು, ಅವರು ಎಮ್ ಎಲ್ ಎ ಅವರು ಬರ್ತಾರಲ್ಲ, ಆ ಅನುದಾನಗಳು ಅವ್ರ ಕಾರ್ಯಕರ್ತರು ಕೊಟ್ಕೊಳ್ಳಿ.
ಗುತ್ತಿಗೆದಾರ ಹರೀಶ್ ಮಾತನಾಡಿ, ಸರ್ಕಾರದಿಂದ ಅನುಮತಿ ಪಡೆದ ಗುತ್ತಿಗೆದಾರರಿಗೆ ಕಾಮಗಾರಿ ನೀಡದೆ ಖಾಸಗಿ ಕಂಪನಿಗೆ ಕೆಲಸ ನೀಡಿರುವ ಕ್ಷೇತ್ರದ ಶಾಸಕ ಅನಿಲ್ ಚಿಕ್ಕಮಾದು ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ಸಿಎಂ, ಡಿಸಿಎಂ ಸೇರಿದಂತೆ ರಾಹುಲ್ ಗಾಂಧಿಗೆ ಪತ್ರ ಬರೆಯಲಿದ್ದೇವೆ ಎಂದು ತಿಳಿಸಿದರು.
ಒಂದು ಅನುಮೋದನೆಯನ್ನ ಕೊಡ್ತಾರೆ, ಆ, ಅನುಮೋದನೆ ಕೊಡ್ತಾರೆ. ಅದಕ್ಕೆ ಅದು ಅನುಮೋದನೆ ಕೊಟ್ಟ ಮೇಲೆ ಆ ಅಧಿಕಾರಿಗಳು ಎಲ್ಲರೂ ಒಂದು ಪತ್ರ ಬರೆದು ಶಾಸಕರು ಮತ್ತೆ ಇಂತಿಂಥ ಅಧಿಕಾರಿಗಳಿಂದ ಆ, ಇದನ್ನ ವಾ- ಆ, ತಿದ್ದುಪಡಿ ಮಾಡಿದ್ದೀವಿ ಅಂದ್ಬಿಟ್ಟು ಒಂದು ತಿದ್ದುಪಡಿನ ಮಾಡ್ತಾರೆ. ಇದನ್ನ ತಿದ್ದುಪಡಿ ಮಾಡಿ ಇ- ಇದನ್ನ ಮತ್ತೆ ಮಾನ್ಯ ಇವ್ರಿಗೆ ಯಾರು ಆ, ಮೈಸೂರು ಸಿ ಒಗೂ ಕೂಡ ಲೆಟರ್ ಹಾಕ್ತಾರೆ. ಈ ಥರ ನಾವು ಯಾವ್ದೋ ಕಾಮಗಾರಿ ಮಾಡಿಲ್ಲ, ಇದು ಎ ಡಬ್ಲ್ಯೂ ಅವರು ಸಿ ಸಿ ಒ ಅವ್ರಿಗೆ, ಮೈಸೂರು ಸಿ ಒ ಅವ್ರಿಗೆ ಲೆಟರ್ ಹಾಕ್ತಾರೆ.
ಚೀಫ್ ಸೆಕ್ರೆಟರಿ.
ನಾವು ಯಾವ್ದೋ ಕಾಮಗಾರಿ ಮಾಡಿಲ್ಲ, ನಾವು ವರ್ಗಾವಣೆ ಮಾಡಿ ಅಂತ ಆದೇಶ ಆಗಿದೆ, ವರ್ಗಾವಣೆ ಮಾಡಿದ್ದೀವಿ ಅಂತ ಎ ಡಬ್ಲ್ಯೂ ಡಬ್ಲ್ಯೂ ಅವರು ಕೂಡ ಅದನ್ನ ಮಾಡ್ತಾರೆ. ಅದಾದ ನಂತರ ಏನಾಯಿತು, ನಾವು ಎಲ್ಲರೂ ಒಂದು ಮಾಹಿತಿ ಹಕ್ಕು ಅಲ್ಲಿ ಎಲ್ಲನೂ ದಾಖಲಾತಿಗಳನ್ನ ಏನೇನಾಗಿತ್ತು, ಯಾರು ಇದು ಮಾಡಿದ್ರು ಅಂತ ಎಲ್ಲನೂ ದಾಖಲಾತಿಗಳನ್ನ ತೆಗೆದುಕೊಂಡು ಈಗ ಅದನ್ನ ದಾಖಲಾತಿ ತಗೊಂಡಾದ್ಮೇಲೆ ಒಂದು ಪ್ರೆಸ್ ಮೀಟಿಂಗ್ ಮಾಡ್ತೀವಿ H D ಕೋಟೆಯಲ್ಲಿ. ಪ್ರೆಸ್ ಮೀಟಿಂಗ್ ಮಾಡಾದ್ಮೇಲೆ ಐದು ಜನ, ಒಟ್ಟು ಐದು ಜನ ಅಧಿಕಾರಿಗಳು ಮತ್ತೆ ಸಾಸಿ ಸಚಿವರು ಮತ್ತೆ ಶಾಸಕರು ಸೇರಿಸಿ ಒಟ್ಟು ಪ್ರಿಯಾಂಕ್ ಖರ್ಗೆ ಅವರು, ಆ, ಅನಿಲ್ ಚಿಕ್ಕಮಾದು ಅವರು, ಮತ್ತೆ ಕೆ ಸಿ ದೇವರಾಜೇಗೌಡರು ಮತ್ತು ವಿದ್ಯೆ ಎಚ್ ಪೈ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಅವ್ರಿಗೆ ಒಂದು ಅವ್ರ ಅವ್ರ ಮೇಲೆ ಮ- ಲೋಕಾಯುಕ್ತ ಅವ್ರಿಗೆ ಮತ್ತು ಅಧೀಕ್ಷಕರು ಮೈಸೂರು ಮ ನಾಗರಿಕ ಹಕ್ಕು ಜಾರಿ ನಿರ್ದೇಶನ ಜಿಲ್ಲಾಧಿಕಾರಿಗಳು ಹಾಗೂ ಇವ್ರಿಗೆ ಡಿ ಎಸ್ ಪಿ ಅವ್ರಿಗೆ ಮತ್ತು ಎಲ್ಲರೂ ಒಟ್ಟಿಗೆ ಅದನ್ನು ಕಂಪ್ಲೇಂಟ್ ಬರ್ತೀವಿ. ಈ ಥರ ಇಷ್ಟು ಜನದ ಮೇಲೆ ನೀವು ನಮ್ಗೆ ಬರ್ತಕ್ಕಂಥ ಇಪ್ಪತ್ನಾಲ್ಕು ಪಾಯಿಂಟ್ ಒಂದು percent S C S T ಬರ್ತಕ್ಕಂಥ ಮೀಸಲಾತಿಯನ್ನು ಬದಲಾವಣೆ ಮಾಡ್ತಾರೆ. ಇದೊಂದೇ ಅಲ್ಲ, ಇಂಥ ನೂರಾರು ಸಾವಿರಾರು ಕೋಟಿಗಳನ್ನು ಈಗ ನಾ ಒಂದು ಇವ್ರು ಬಂದು ಎರಡು ಸಾವಿರದ ಹದಿನೆಂಟನೇ ಇಸ್ವಿಯಿಂದ ಬೇಕಾದಷ್ಟು ಲೆಟರ್ಗಳನ್ನ ಬರ್ತಾರೆ. ಅದನ್ನು ಕೂಡ ನಾವು ಈಗ ಮಾಹಿತಿ ಹಕ್ಕಲ್ಲಿ ಹಾಕಿದ್ದೀವಿ. ಎಷ್ಟು ಶಾಸಕರು ಬದಲಾವಣೆ ಮಾಡಿದರೆ, ಎಲ್ಲೆಲ್ಲಿ ಶಾಸಕರು ಎಲ್ಲ, ಇದು ಇದೊಂದೇ ಅಲ್ಲ, ಇಡೀ ರಾಜ್ಯದಲ್ಲಿ ಎಲ್ಲರೂ ಕೂಡ ಇದೇ ದಂಧೆ ಆಗ್ಬಿಟ್ಟಿದೆ. ಎಂ ಪಿ ಅವರಾಗಲಿ, ಸ ವಿಧಾನ ಪರಿಷತ್ ಸದಸ್ಯರೇ ಆಗಲಿ, ಸಚಿವರೇ ಆಗಲಿ, ಎಲ್ಲರೂ ಕೂಡ ಇದನ್ನ ಬದಲಾವಣೆ ಮಾಡಿದೆ. ಏಜೆನ್ಸಿ ಏನು ಏಜೆನ್ಸಿ ಏನು ಕೇಳಬೇಕು, K R I D L ಮತ್ತು ನಿರ್ಮಿತಿ ಕೇಂದ್ರಕ್ಕೆ ಕೊಡಬೇಕು. ಈ ಥರ ಒಂದು ಇದು ಮಾಡ್ಕೊಬಿಟ್ಟಾರೆ. ಇದನ್ನ ನಾವೇನು ಮಾಡಿದ್ವಿ, ಈಗ ಮಾನ್ಯ ರಾಹುಲ್ ಗಾಂಧಿ ಅವ್ರಿಗೂ ಪತ್ರ ಬರೆಯೋಕ್ಕೆಲ್ಲ ರೆಡಿ ಮಾಡಿದ್ದೀವಿ, ಸಿದ್ದರಾಮಯ್ಯನವ್ರಿಗೂ ಪತ್ರ ಬರೀತಾ ಇದ್ದೀವಿ, ಮತ್ತೆ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಡಿ ಕೆ ಶಿವಕುಮಾರ್ ಅವರು ಎಲ್ರಿಗೂ ಕೂಡ ಇದನ್ನ ಈ ಥರ ನಿಮ್ಮ ಸರ್ಕಾರ ಐವತ್ತು ಪರ್ಸೆಂಟ್ ಸರ್ಕಾರ ಐವತ್ತು ಪರ್ಸೆಂಟ್ ಸರ್ಕಾರ ಆಗಿದೆ ನಿಮ್ಮ ಸರ್ಕಾರ ಅಂತ ಇದನ್ನ ಪತ್ರ ಬರೆದು ಅವರಿಗೆ ಗಮನಕ್ಕೆ ತರಬೇಕು. ಮುಂದಿನ ದಿನಗಳಲ್ಲಿ ರಾಜ್ಯ ಮಟ್ಟದಲ್ಲಿ ಒಂದು ಪ್ರೆಸ್ ಮೀಟಿಂಗ್ನ ಎಲ್ಲ ಗುತ್ತಿಗೆದಾರರನ್ನು ಸೇರಿಸಿ ಮತ್ತೆ ಇವರು ಮುಖ್ಯಮಂತ್ರಿಗಳು ರಾಹುಲ್ ಗಾಂಧಿ ಅವರು ಮತ್ತು ಪ್ರಿಯಾಂಕ್ ಖರ್ಗೆ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೂ ಲೆಟರ್ ಹಾಕಿರ್ತೀವಿ.
ಮುಖ್ಯಮಂತ್ರಿ.
ಅವರು ಎಲ್ಲರೂ ನ್ಯಾಯ ಕೊಡಿಸ್ತಾರಂತ ಭರವಸೆ ಇದೆ. ಮುಂದಿನ ದಿನಗಳಲ್ಲಿ ಅವ್ರೇನಾದ್ರು ಭರವಸೆ ಅದು ಹುಸಿಯಾದರೆ ನಾವು ನ್ಯಾಯಾಲಯಕ್ಕೆ ಹೋಗ್ತಿದ್ವಿ ಹೈಕೋರ್ಟಲ್ಲಿ. ಈಗ ಆಲ್ರೆಡಿ ಹೈಕೋರ್ಟಲ್ಲಿ ಈ ಕಾ ಈಗ ಏನು ಕಾಮಗಾರಿ ಅವರು ಎಸ್ ಸಿ ಎಸ್ ಟಿಗೆ ಬರ್ತಕ್ಕಂಥ ಕಾಮಗಾರಿಗಳನ್ನ ಏನು ಬದಲಾವಣೆ ಮಾಡವ್ರೆ, ಅದು ವಿಚಾರವಾಗಿ ಈಗ ವಕಾಲತ್ನ ಸಲ್ಲಿಸಿ ಅದನ್ನು ಸ್ಟೇ ಮಾಡಿಸೋದಕ್ಕೆ ಎಲ್ಲ ಥರ ಇನ್ನೊಂದು ನಾಲ್ಕೈದು ದಿನದಲ್ಲಿ ಸ್ಟೇ ಆಗ್ಬೋದು. ಅದು ಎಲ್ಲನೂ ರೆಡಿ ಮಾಡಿದ್ದೀವಿ, ಸ್ಟೇ ಆಗುತ್ತೆ ಅದು. ಅವ್ರಿಗೂ ನಮಗೆ ನ್ಯಾಯ ಕೊಡ್ತಾರೆ ಅನ್ನೋ ಒಂದು ಭರವಸೆನೂ ಕೂಡ ನಮಗಿದೆ. ಇದನ್ನೆಲ್ಲ ಸಿ ಎಮ್ ಅವರು ಎಸ್ ಸಿ ಎಸ್ ಟಿ ಪರ ಇದ್ದಾರೆ ಅನ್ನೋದು ನಮ್ಗೆ ಭರವಸೆ ಇದೆ. ನ್ಯಾಯಕ್ಕೆ ಅವ್ರ ಅಕಸ್ಮಾತ್ ಅಧಿಕಾರಿಗಳೆಲ್ಲ ಅವ್ರ ಎಂಡವ್ರು ಇರೋದ್ರಿಂದ ಅದು ನ್ಯಾಯ ಸಿಗಲಿಲ್ಲ ಅಂತಂದರೆ ನಾವು ಹೈಕೋರ್ಟಲ್ಲಿ ಸುಪ್ರೀಂ ಕೋರ್ಟ್ವರೆಗೂ ಕೂಡ ನಾವು ಚಾಲೆಂಜ್ ಮಾಡ ಮಾಡ್ತೀವಿ.
ಹೋರಾಟ ಹೋರಾಟ.